ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ನರಸಿಂಹಮೂರ್ತಿ ಅಂತ, ಗ್ರೋಯರ್ ಮಾರ್ಕೆಟಿಂಗ್ ಮ್ಯಾನೇಜರ್ ಆಗಿ BASFNunhems ಕಂಪನಿಯಲ್ಲಿ ಸುಮಾರು 11 ವರ್ಷಗಳಿಂದ ಕೆಲಸ ನಿರ್ವಹಿಸ್ತಾ ಇದ್ದೇನೆ. ಈ ದಿನದ ವಿಶೇಷ ಏನಪ್ಪ ಅಂತಂತಂದರೆ, ನಾವು ಇಂದು Tomato ಬೆಳೆಯಲ್ಲಿ ನಾವು ಒಂದು ನೂತನ ತಳಿಯನ್ನು ಮಾರುಕಟ್ಟೆಗೆ ಬಿಟ್ಟಿದ್ವಿ. ಆ ನೂತನ ತಳಿ ಯಾವುದಪ್ಪ ಅಂತಂದರೆ ಇದೇ ನಮ್ಮ ಚಾಂಪ್ 33. ಇದು ಒಂದು ಬೇಸಿಗೆಯ Tomato ತಳಿ. ನೀವು ನೋಡಿರ್ಬೋದು, ಈಗ Tomato ಅಂತಂತಂದರೆ ಅದು ಒಂದು ಯಾವುದೋ ಒಂದು ಚಿಕ್ಕ ಬೆಳೆಯಾಗಿ ಉಳಿದಿಲ್ಲ, ಅದೊಂದು ದೊಡ್ಡ ವಾಣಿಜ್ಯ ಬೆಳೆಯಾಗಿ ಮಾರ್ಪಾಟಾಗಿದೆ. ಹಾಗಾಗಿ ಒಂದು ವಾಣಿಜ್ಯ ಬೆಳೆ ನಾವು ಮಾಡಬೇಕು ಅಂತಂತಂದರೆ ಅದಕ್ಕೆ ಬೇಸಿಕ್ಕಾಗಿ ಒಂದು ಉತ್ತಮ ಸೀಡ್ ಸೆಲೆಕ್ಷನ್ ಅಂತ ಏನು ಕರಿತೀವಿ, ಒಂದು ಉತ್ತಮ ಬೀಜದ ಆಯ್ಕೆ ಬಹಳ ಮುಖ್ಯ ಆಗುತ್ತೆ. ಯಾಕೆಪ್ಪ ಅಂತಂತಂದರೆ ಈಗಿನ ಕಾಲದಲ್ಲಿ ನೀವು ನೋಡ್ತಾ ಇರ್ಬೋದು, ನಮಗೆ ಹೊಸ ಹೊಸ ರೋಗಗಳಾಗ್ಬೋದು ಅಥವಾ ವಾತಾವರಣದಲ್ಲಿ ಏನಾದರೂ ಚೇಂಜಸ್ ಆಗ್ಬೋದು, ಸುಮಾರು ನಾವು ನೋಡ್ತಾ ಇದ್ದೀವಿ. ಈಗ ನೋಡಿದ್ರೆ ನೀವು ಬೇಸಿಗೆಯಲ್ಲೇ ಎಕ್ಸಾಂಪಲ್ ನೋಡಿದ್ರೆ ನಮಗೆ ಈ ಬಿಳಿ ಹೇನು ಅಂತ ಕರಿತೀವಿ, ಅಂದರೆ ವೈಟ್ ಫ್ಲೈಸ್ ಅಂತ ಕರಿತೀವಿ. ಆ ವೈಟ್ ಫ್ಲೈಸ್ಗಳು ಈಗಿನ ಒಂದು ವಾತಾವರಣಕ್ಕೆ ಜಾಸ್ತಿ ಆಗಿ LCV ಅಂತಕ್ಕಂಥ ರೋಗ, ಅಂದರೆ ಬಿಂಗಿ ರೋಗ ಅಂತ ಕರಿತೀವಿ, ಅದು ತುಂಬಾ ಜಾಸ್ತಿ ಆಗ್ತಾ ಹೋಗ್ತಾ ಇದೆ. ಹಾಗಾಗಿ ಇದರಿಂದ ಏನಾಗುತ್ತೆ, ಬೆಳವಣಿಗೆ, ಗಿಡದ ಬೆಳವಣಿಗೆ ಕುಂಠಿತ ಆಗುತ್ತೆ. ಗಿಡದ ಬೆಳವಣಿಗೆ ಯಾವಾಗ ಕುಂಠಿತ ಆಗುತ್ತೆ, ನಮಗೆ ಒಂದು ಫ್ರೂಟ್ ಸೈಜ್ ಆಗ್ಬೋದು, ಆ ಯೂನಿಫಾರ್ಮಿಟಿ ಆಗ್ಬೋದು, ಇವ್ಯಾವು ಮೇಂಟೈನ್ ಆಗೋದಿಲ್ಲ. ಯಾವಾಗ ಇದು ಮೇಂಟೈನ್ ಆಗಲ್ಲ, ನಮಗೆ ಮಾರುಕಟ್ಟೆಗೆ ತಗೊಂಡೋದ್ರೆ ಒಂದು ಉತ್ತಮ ಬೆಲೆ ಅದಕ್ಕೆ ಸಿಗೋದಿಲ್ಲ. ಹಾಗಾಗಿ ಈ ಎಲ್ಲ ಚಾಲೆಂಜಸ್ಸು ನಮ್ಮ ಬೇಸಿಗೆ Tomato ತಳಿ ಮೀನ್ಸ್ Tomato ಬೆಳೆ ಮಾಡಬೇಕಾದ್ರೆ ನಮಗೆ ಇದು ಬರುತ್ತೆ. ಹಾಗಾಗಿ ಈ ಒಂದು ಎಲ್ಲ ಚಾಲೆಂಜಸ್ನ ನಾವು ಒಂದು ಸೊಲ್ಯೂಷನ್ಸ್ ಬೇಕಪ್ಪ ಅಂತಂತಂದರೆ ಆ ಒಂದು ಸೊಲ್ಯೂಷನ್ನೇ ನಮ್ಮ ಈ ಚಾಂಪ್ 33. ಇದೇ ವರ್ಷ ಜನವರಿಯಲ್ಲಿ ಮಾರುಕಟ್ಟೆಗೆ ಬಿಡುಗಡೆ ಮಾಡಿದ್ವಿ. ಮಾರುಕಟ್ಟೆಗೆ ಬಿಡುಗಡೆ ಮಾಡಿದ ನಂತರ ಒಂದು ಅತಿ ಕಡಿಮೆ ಸಮಯದಲ್ಲಿ ಇದು ಎಲ್ಲ ರೈತರ ಮನಸ್ಸನ್ನು ಗೆದ್ದಿದೆ ಹಾಗೂ ಎಲ್ಲ Tomato ವ್ಯಾಪಾರಸ್ಥರ, ಮಧ್ಯವರ್ತಿಗಳ, ಈಗ ನರ್ಸರಿ ಮಾಲೀಕರ ಕೂಡ ಮನಸ್ಸನ್ನು ಗೆದ್ದು ಇದು ಮಾರುಕಟ್ಟೆಯ ಚಾಂಪಿಯನ್ ಆಗಿದೆ. ಈಗ ಇದನ್ನೆಲ್ಲನೂ ಕೂಡ ನಿಮಗೆ ತೋರಿಸ್ಲಿಕ್ಕೆ ನಮ್ಮ ಸಹೋದ್ಯೋಗಿ ಅಭಿಲಾಷ್ ಅವರು ನಮ್ಮ ಜೊತೆಲಿದ್ದಾರೆ. ನಾನು ಅವ್ರಿಗೆ ರಿಕ್ವೆಸ್ಟ್ ಮಾಡ್ತೀನಿ. ಈ ಚಾಂಪ್ 33 ಬೆಳೆ ನಾವು ಇಷ್ಟೊತ್ತು ನಾವೇನೇನು ಹೇಳಿದ್ವಿ ಅದನ್ನೆಲ್ಲನೂ ಕೂಡ ಫೀಲ್ಡಲ್ಲೇ ಒಂದು ನೇರವಾಗಿ ನೋಡಲಿಕ್ಕೆ ಒಂದು ವ್ಯವಸ್ಥೆ ಮಾಡಿಕೊಡಿ ಅಂತ ಹೇಳ್ಬಿಟ್ಟು ನಾನು ಅಭಿಲಾಷ್ಗೆ ಕೇಳ್ಕೊತಾ ಇದ್ದೀನಿ. ಬನ್ನಿ ಅಭಿಲಾಷ್.
ನಮಸ್ಕಾರ, ಇದು ಸೋಮಶೇಖರ್ ಮತ್ತು ಬಾಬು ಅವರ Tomato ತೋಟ. ತಾವೆಲ್ಲ ಈಗ ರೈತರು ಕೂಡ ನೋಡ್ತಾ ಇದ್ದಾರೆ. ಈ ನಿಮ್ಮಲ್ಲಿ ತೋಟದಲ್ಲಿ ತೋರಿಸ್ತಕ್ಕಂಥದ್ದು ಏನಪ್ಪ ಅಂತಂದರೆ, ನೀವೆಲ್ಲ ಇಲ್ಲಿ ಚಾಂಪ್ 33 ಬೆಳೆನ ನೋಡ್ತಾ ಇದ್ದೀರಾ. ಸುಮಾರು ಒಂದು 14,000 ಪೈರು ನಾಟಿ ಮಾಡಿದ್ದಾರೆ ಚಾಂಪ್ 33 Tomato ತಳಿನ. ನೀವೆಲ್ಲ ಇಲ್ಲಿ ನೋಡ್ತಾ ಇರ್ಬೋದು, ಪೂರ್ತಿ ತೋಟ ನೋಡ್ತಾ ಇದ್ದೀರಿ. ನಿಮಗೆ ಚಾಂಪ್ 33 ಇಂಥ ಬೇಸಿಗೆಯಲ್ಲೂ ಕೂಡ ಇಷ್ಟು ತಾಪಮಾನದಲ್ಲೂ ಕೂಡ ನಿಮಗೆ ತುಂಬ ಚೆನ್ನಾಗಿ ಬೆಳವಣಿಗೆ ಕಂಡಿದೆ. ಬೆಳವಣಿಗೆ ಕಾಣೋದ್ರ ಜೊತೆಗೆ ಮತ್ತೇನಪ್ಪ ಅಂತಂದರೆ, ಮೇಜರಾಗಿ ನಿಮಗೆ ತಾಪಮಾನಕ್ಕೆ ತಡಿಬೇಕು, ಬಿಸಿಲಿಗೆ ತಾಪಮಾನಕ್ಕೆ ತಡಿಬೇಕು ಬೇಸಿಗೆ ತಳಿಗಳು. ಚಾಂಪ್ 33 ಬೇಸಿಗೆಗೆ ತುಂಬ ಚೆನ್ನಾಗಿ ತಾಪಮಾನ ತಡೆದಿದೆ. ಮತ್ತು ನೀವು ನೋಡ್ತಾ ಇದ್ದರೂ ಕೂಡ ಎಲೆ ಮುದುರು ವೈರಸ್, ಬಿಂಗಿ ಅಂತ ನಾವೇನು ಹೇಳ್ತೀವಿ, Tomato ಎಲೆ ಮುದುರು ವೈರಸ್ ರೋಗಕ್ಕೆ ಚಾಂಪ್ 33 ತುಂಬ ಚೆನ್ನಾಗಿ ತಡೆದಿದೆ. ಬಂದಿರತಕ್ಕಂಥ ರೈತರು ಎಲ್ಲ ಅದನ್ನು ಗಮನಿಸ್ತಾ ಇದ್ದಾರೆ ಈ ಒಂದು ತೋಟದಲ್ಲಿ. ಮತ್ತು ಏನಂತಂದರೆ ನಿಮಗೆ ಫ್ಲವರ್ ಸೆಟ್ಟಿಂಗ್ ಆಗಿರ್ಬೋದು, ಮತ್ತು ಕಾಯಿ ಕಚ್ಚುವಿಕೆ ಆಗಿರ್ಬೋದು, ಅದು ಕೂಡ ತುಂಬ ಚೆನ್ನಾಗಿ ಬಂದಿದೆ. ಕಾಯಿ ಸೈಜ್ ಮೇಂಟೈನ್ ಆಗೋದಾಗಿರ್ಬೋದು, ಅದು ಕೂಡ ತುಂಬ ಚೆನ್ನಾಗಿ ಆಗಿದೆ. ತಾವೆಲ್ಲ ನೋಡ್ತಾ ಇರ್ಬೋದು ಇಲ್ಲಿ ಸೆಟ್ಟಿಂಗ್ ಯಾವ ಥರ ಇದೆ ಅಂತೇಳಿ. ಈಗ ಎಲ್ಲ ರೈತ ಬಾಂಧವರು ಕೂಡ ಗಮನಿಸ್ತಾ ಇದ್ದಾರೆ. ತಾವೆಲ್ಲ ಈಗ ಚಾಂಪ್ 33 ತಳಿಯ ಫ್ರೂಟ್ ಸೆಟ್ಟಿಂಗನ್ನು ನೋಡ್ಬೋದು, ಯಾವ ಥರ ಬಂದಿದೆ ಫ್ರೂಟ್ ಸೆಟ್ಟಿಂಗು ಅಂಥೇಳಿ. ಇಂಥ ಬೇಸಿಗೆಯಲ್ಲೂ ಕೂಡ ಈ ಸರಿ ಅಷ್ಟು ತಾಪಮಾನ ಇದ್ದರೂ ಕೂಡ ಕಾಯಿ ಕಚ್ಚುವಿಕೆ ತುಂಬ ಚೆನ್ನಾಗಿದೆ. ತಾವೆಲ್ಲ ಫ್ರೂಟ್ ಸೈಜು ಕೂಡ ಮೇಂಟೈನ್ ನೋಡ್ತಾ ಇರ್ಬೋದು. ಆಲ್ರೆಡಿ 4 ಕುಯ್ಲಾಗಿದೆ ಈ ತೋಟ. 4 ಕುಯ್ಲಾಗಿದ್ರೂ ಕೂಡ ಇನ್ನೂ ಸೆಟ್ಟಿಂಗು ಯಾವ ಥರ ಇದೆ ಅಂತೇಳಿ ನೀವು ಅಬ್ಸರ್ವ್ ಮಾಡ್ಬೋದು. ನಮ್ಮ ಚಾಂಪ್ 33 ತಳಿ ನೀವೆಲ್ಲ ತೋಟ ಗಮನಿಸಿದರೆ ನಿಮಗೆ ಎಲೆ ಮುದುರು ವೈರಸ್ಸು, ಬಿಂಗಿ ಅಂತ ಏನಂತೀವಲ್ಲ, ಆ ವೈರಸ್ ರೋಗಕ್ಕೆ ತುಂಬ ಚೆನ್ನಾಗಿ ತಡ್ಕೊಂಡಿದೆ. ಫ್ಲವರ್ ಸೆಟ್ಟಿಂಗ್ ಆಗಿರ್ಬೋದು, ಫ್ರೂಟ್ ಸೆಟ್ಟಿಂಗ್ ಆಗಿರ್ಬೋದು, ತಾವೆಲ್ಲ ಎಲೆ ಗಮನಿಸ್ಬೋದು. ಎಲ್ಲೂ ಕೂಡ ನಿಮಗೆ ಎಲೆ ಮುದುರು ವೈರಸ್ ಬಿಂಗಿ ನಿಮಗೆ ಕಾಣಿಸ್ಕೊಳೋದಿಲ್ಲ. ನಮ್ಮ ಚಾಂಪ್ 33 ತಳಿಯಲ್ಲಿ ತುಂಬ ಚೆನ್ನಾಗಿ ಎಲೆ ಮುದುರು ವೈರಸ್ಸಿಗೆ ತಡೀತಾ ಇದೆ ಚಾಂಪ್ 33. ಮತ್ತು ಏನಂತಂದರೆ ನಿಮಗೆ ಇವಾಗ ಬೇಸಿಗೆಯಲ್ಲೂ ಕೂಡ ಕೆಲವು ಮಳೆಗಳು ಬರ್ತವೆ. ಇನ್ನೇನು ಮಳೆಗಾಲ ಸ್ಟಾರ್ಟಿಂಗ್ ಆದಾಗೂ ಕೂಡ ನಿಮಗೆ ಒಂದು 4-5 ಮಳೆ ಬರುತ್ತೆ. ಚಾಂಪ್ 33 ತಳಿ ಏನಪ್ಪ ಅಂತಂದರೆ ಒಂದು 4-5 ಗಟ್ಟಿ ಮಳೆ ಬಿದ್ದರೂ ಕೂಡ ನಿಮಗೆ ತಡ್ಕೊಳೋಂಥ ಶಕ್ತಿ ಇದೆ. ಕಾಯಿ ಚುಕ್ಕೆ ಇರ್ಬೋದು ಅಥವಾ ತರಗು ರೋಗ ಇರ್ಬೋದು, ಆ ಥರದ್ದೆಲ್ಲ ಕೂಡ ನಿಮಗೆ 4-5 ಗಟ್ಟಿ ಮಳೆ ಬಿದ್ದರೂ ಕೂಡ ಅದನ್ನು ಕೂಡ ತಡ್ಕೊಂಡು ಫಲ ಕೊಡ್ತಕ್ಕಂಥ ಸಾಮರ್ಥ್ಯ ಚಾಂಪ್ 33ಗೆ ಇದೆ. ಆಮೇಲೆ ಅದರ ಜೊತೆಗೆ ಈಗ ತಾವೆಲ್ಲ ಗಮನಿಸಿದ್ರೆ ಇಳುವರಿ ತುಂಬ ಚೆನ್ನಾಗಿದೆ, ಕಾಯಿ ಚೆನ್ನಾಗಿ ಕಟ್ಟಿದೆ. ಮತ್ತೇನಂತಂದರೆ ನಿಮಗೆ ಚಾಂಪ್ 33 ತಳಿಯಲ್ಲಿ ಹಣ್ಣುಗಳ ಸೈಜು ತುಂಬ ಚೆನ್ನಾಗಿ ಕೊನೆವರೆಗೂ ಮೇಂಟೈನ್ ಆಗುತ್ತೆ. ಹಣ್ಣು ಸೈಜು ಮೇಂಟೈನ್ ಆಗೋದ್ರಿಂದ ನಿಮಗೆ ಬಾಕ್ಸ್ಗಳು ಚೆನ್ನಾಗಿ ತುಂಬುತ್ತೆ. ಮತ್ತೇನಂತಂದರೆ ಚಾಂಪ್ 33 ಕಲರು, ಶೈನಿಂಗು, ಸೈಜು ತುಂಬ ಚೆನ್ನಾಗಿರೋದಕ್ಕೆ ಮಾರ್ಕೆಟಲ್ಲಿ ಅತಿ ಹೆಚ್ಚು ಬೆಲೆಗೆ ಹೋಗ್ತಾ ಇದೆ. ಯಾಕೆ ಬೆಲೆಗೆ ಹೋಗ್ತಾ ಇದೆ ಅಪ್ಪ ಅಂತಂದರೆ, ಬೇರೆ ಕಡೆಯಿಂದ ಬಂದಿರ್ತಾ ಮರ್ಚೆಂಟ್ಗಳು, ಆಕ್ಷನ್ ಕೂಗೋರು ಅಥವಾ Tomato ಮಾರಾಟಗಾರರು ಈ ಚಾಂಪ್ 33 ನೋಡಿ ಏನು ಹೇಳ್ತಾ ಇದ್ದಾರೆ ಅಂತಂದರೆ, ಮಾರ್ಕೆಟಲ್ಲಿ ತುಂಬ ಚೆನ್ನಾಗಿ ಹೋಗ್ತಾ ಇದೆ. ಯಾಕಂದರೆ ಕಲರು, ಸೈಜು, ಶೈನಿಂಗು ತುಂಬ ಚೆನ್ನಾಗಿದೆ. ಮತ್ತು ಬೇರೆ ಬೇರೆ ರಾಜ್ಯಗಳಿಗೆ, ಬೇರೆ ಬೇರೆ ಕಡೆ ಎಲ್ಲ ಉತ್ತರ ಭಾರತದ ರಾಜ್ಯಗಳು ಕೂಡ ಇಲ್ಲಿಂದ ದೂರ ಸಾಗಾಣಿಕೆ ಮಾಡೋಕ್ಕೆ, ಪಾರ್ಸೆಲ್ ಕಳ್ಸೋಕ್ಕೆಲ್ಲ ಚಾಂಪ್ 33 ಹಣ್ಣುಗಳು ಅತ್ಯಂತ ಸೂಕ್ತವಾಗಿದೆ. ಆದ್ದರಿಂದ ನಮ್ಮ ಕೋಲಾರ ಮಾರ್ಕೆಟ್ ಇರ್ಬೋದು ಅಥವಾ ಮೈಸೂರು ಮಾರ್ಕೆಟ್ ಇರ್ಬೋದು, ಕಳೆದ 1-1.5 ತಿಂಗಳಿಂದ ಏನು ಚಾಂಪ್ 33 ರೈತರು ಬೆಳೆದು ಮಾರ್ಕೆಟಿಗೆ ಹಾಕ್ತಾ ಇದ್ದಾರೆ, ಅತಿ ಹೆಚ್ಚು ಬೆಲೆಯನ್ನು ಪಡ್ಕೊಂಡು ತುಂಬ ಲಾಭ ಗಳಿಸಿದ್ದಾರೆ ಚಾಂಪ್ 33 ತಳಿಯಿಂದ. ತಾವೆಲ್ಲರೂ ಇದುವರೆಗೂ ಚಾಂಪ್ 33 ತೋಟ ನೋಡಿದ್ದೀರಾ. ಈಗ ಚಾಂಪ್ 33 ಬೆಳೆದಂಥ ಮತ್ತು ಕ್ಷೇತ್ರೋತ್ಸವದಲ್ಲಿ ಚಾಂಪ್ 33 ತಳಿಯನ್ನು ನೋಡಿದಂಥ ರೈತರು ಬಂದು ಇಲ್ಲಿ ಕುತ್ಕೊಂಡಿದ್ದಾರೆ. ಅವ್ರ ಹತ್ರ ಅವ್ರ ಅಭಿಪ್ರಾಯನ ಬನ್ನಿ, ಎಲ್ಲರೂ ಅವ್ರ ಹತ್ರ ಅವ್ರ ಅಭಿಪ್ರಾಯನ ತಿಳ್ಕೊಳ್ಳೋಣ. ಹಾಗೂ ಇದಕ್ಕೋಸ್ಕರ ನಮ್ಮ ಕಂಪ್ನಿಯ ಸಹೋದ್ಯೋಗಿಗಳನ್ನು ಕೂಡ ಈ ಒಂದು ವಿಚಾರ ವಿಮರ್ಶೆಗೆ ಆಹ್ವಾನ ಮಾಡ್ತಾ ಇದ್ದೇನೆ. ಸೊ ಇವಾಗ ಚಾಂಪ್ 33 ಬಗ್ಗೆ ವಿಚಾರ ಸಂಕಿರಣ ಸ್ಟಾರ್ಟ್ ಆಗ್ತಾ ಇದೆ. ರೈತರ ಅಭಿಪ್ರಾಯವನ್ನು ತಿಳ್ಕೊಳ್ಳೋಣ.
ಸೊ ಎಲ್ರಿಗೂ ನಮಸ್ಕಾರ.
ನಮಸ್ಕಾರ.
ಅಲ್ಲಿ ರೈತರು, ಭಾಳಷ್ಟು ರೈತರು ಕೂಡ ನೋಡ್ತಾ ಇದ್ದಾರೆ. ಸೊ ನೀವು ಕೂಡ ಇಲ್ಲಿ ಬಂದು ಇವತ್ತು ನೇರವಾಗಿ ಕೂಡ ಫೀಲ್ಡ್ ನೋಡ್ತಾ ಇದ್ದೀರಾ. ಸೊ ಕೆಲವೊಂದು ಮಾಹಿತಿನ ನಾವು ನೀವು ಕೂಡ ಹಂಚ್ಕೊಳ್ಳೋಣ. ಈಗ ನಮ್ಮ ಗುರುಶಾಂತ್ ಸರ್ ಅವರು ಶುರು ಮಾಡ್ತಾರೆ.
ಎಲ್ರಿಗೂ ನಮಸ್ಕಾರ.
ನಮಸ್ಕಾರ
ಸರ್. ಈಗ ನೀವು Tomato ಭಾಳ ವರ್ಷದಿಂದ ಬೆಳಿತಿದ್ದೀರಾ, ಬೇಸಿಗೆಯಲ್ಲಿ ಅದು ಕೂಡ. ಈಗ ಬೇಸಿಗೆಯಲ್ಲಿ ನಿಮಗೆ ಯಾವ್ಯಾವ ಸಮಸ್ಯೆಗಳು ಬರ್ತವೆ?
ಸರ್, ಬಿಂಗಿ ಬರುತ್ತೆ ಸರ್.
ಬೇಸಿಗೆಯಲ್ಲಿ ಮತ್ತೆ ಮಳೆ ಬಂದರೆ ಚುಕ್ಕೆ ರೋಗ ಬರುತ್ತೆ.
ಮತ್ತೆ
ಬಿಸಿ ಆಗ ತುಂಬ ಬಿಸಿ ಬರ್ತದೆ, ಹೂವು ಎಲ್ಲ ಡ್ರಾಪ್ ಆಗುತ್ತೆ.
ಟೆಂಪ್ರೇಚರ್ ಜಾಸ್ತಿ ಇರುತ್ತೆ, ಹೂವು ಡ್ರಾಪ್ ಆಗುತ್ತೆ.
ಹೂವು ಡ್ರಾಪ್ ಆದಾಗ ಗಿಡ ಕಾಯಿ ಬಿಸಿಲು ಜಾಸ್ತಿ, ಕಾಯಿ ಸಣ್ಣ ಸೈಜ್ ಕಡಿಮೆ ಬರುತ್ತೆ, ಬರುತ್ತೆ.
ಕಾಯಿ ಸಣ್ಣ
ಮಾರ್ಕೆಟ್ಗೆ ಅವಾಗ ಅಷ್ಟು ಇದಾಗುತ್ತೆ ಸರ್,
ಮಾರ್ಕೆಟಲ್ಲಿ ರೇಟ್ ಸಿಗಲ್ಲ,
ಬಾಕ್ಸೂ ಇದಾಗುತ್ತೆ ಸರ್.
ಸೊ ಈ ಏನು ನೀವೆಲ್ಲ ಸಮಸ್ಯೆಗಳನ್ನ ಹೇಳಿದ್ರಲ್ಲ, ಈ ಸಮಸ್ಯೆಗಳ ಎಲ್ಲದಕ್ಕೂ ಪರಿಹಾರ ಅಂತೇಳಿ ನಮ್ಮ ಚಾಂಪ್ 33 ಇದೆ.
ಈಗ ಚಾಂಪ್ 33 ಅಂತ ಹೇಳಿದ್ರು, ಯಾಕೆಂದರೆ ಇದು ನೀವೆಲ್ಲ ಈಗ ಪ್ರಾಬ್ಲಮ್ ಹೇಳಿದ್ರಿ. ಒಂದು ಬಿಂಗಿ ರೋಗ ಬರುತ್ತೆ, ಇನ್ನೊಂದು ಬೇಸಿಗೆ ಮಳೆ ಬಂದರೆ ಚುಕ್ಕೆ ರೋಗ ಬರುತ್ತೆ, ಬಿಸಿ ಜಾಸ್ತಿ ಆಗುತ್ತೆ ಅಂತಂದರು, ಮತ್ತು ಫ್ಲವರ್ ಡ್ರಾಪ್ ಆಗುತ್ತೆ ಅಂತಂತಂದರೆ. ಸೊ ಫ್ಲವರ್ ಡ್ರಾಪ್ ಆಗುತ್ತೆ, ಆಮೇಲೆ ಆ ಬಿಸಿಗೆ ಸೈಜ್ ರಿಡಕ್ಷನ್ ಆಗುತ್ತೆ ಅಂತಂದರೆ, ಇದೆಲ್ಲ ಓವರಾಲ್ ಆಗಿ ಏನಾಗುತ್ತೆ, ಇಳುವರಿ ಕೂಡ ಕಮ್ಮಿ ಆಗುತ್ತಲ್ವ. ಸೊ ಈ ಎಲ್ಲ ಸಮಸ್ಯೆಗಳಿಗೂ ಪರಿಹಾರವಾಗಿ ಸರ್ ಹೇಳಿದಾಗೆ ಚಾಂಪ್ 33 ಇದು ನಾವೊಂದು Nunhems BASF Nunhems ಕಂಪನಿಯ ಒಂದು ಹೊಸ ತಳಿ ನಾವು ಬಿಡುಗಡೆ ಮಾಡಿದ್ದೀವಿ. ಅದನ್ನು ಕೂಡ ಇಷ್ಟೊತ್ತು ನೀವು ನೋಡಿದ್ದೀರ ಕೂಡ ಅಲ್ವಾ?
ಈಗ ನೀವು Tomato ಎಲ್ಲ ಬೆಳೆದಿರೋ ಚಾಂಪ್ 33, ನಿಮ್ಮ ಚಾಂಪ್ 33 ಬೆಳೆದ್ರೆ ನೀವು ಅಭಿಪ್ರಾಯ ಏನಂತ ತಿಳ್ಕೊತೀರಾ ನೀವು? ಏನು ನಿಮ್ಮ ಬೆಳೆ ಚಾಂಪ್ 3 ಬೆಳೆದ್ರಿಂದ ಏನೇನು ಉಪಯೋಗಗಳಾಗಿದ್ದಾವೆ, ಏನೇನು ಅನುಕೂಲಗಳಾಗಿದ್ದಾವೆ ಅಂತ ಹೇಳ್ಕೊಡ್ತೀರಾ ನಮಗೆ?
ಸರ್, ವೈರಸ್ ಇಲ್ಲ. ಈ ಬಿಂಗಿ ವೈರಸ್ ಅಂತ ಬಂದ್ರೆ ಅದಕ್ಕೆ ಔಷಧಿನೇ ಇಲ್ಲ.
ಸರಿ,
ಅದಕ್ಕೆ ಯಾವ ಫ್ರೇ ಮಾಡಿದ್ರು ಅದು ಕಂಟ್ರೋಲ್ ಬರಲ್ಲ. ಅದರಿಂದ ಈ ಚಾಂಪ್ 33 ಇದಕ್ಕೆ ಬಿಂಗಿನೇ ಬರಲ್ಲ.
ಅದಕ್ಕೆ ನಾನು ನೋಡಿದೆ, ನಾನು 2-3 ತೋಟ ನೋಡ್ಬಿಟ್ಟೆ ಉಣಿರೋದು, ಚೆನ್ನಾಗಿದೆ.
ಅಂದ್ರೆ ನೀವು ಹೇಳೋದು ಬಿಂಗಿ ಬರಲ್ಲ, ಅದು ಬಿಟ್ಟು ಬೇರೆ ಇನ್ನೇನು?
ಬಿಂಗಿ ಬರಲ್ಲ.
ಚಾಂಪ್ 33 ರೋಗ ನಿರೋಧಕ ಶಕ್ತಿ ಜಾಸ್ತಿ ಇದೆ ಸರ್.
ಯಾವ
ರೆಸಿಸ್ಟೆನ್ಸ್ ಪವರ್ ಅಂತ ತುಂಬಾ ಚೆನ್ನಾಗಿದೆ. ಅದು ಏನು ಮಳೆ ಬಂದ್ರೂ ಅಷ್ಟೇ, ಪ್ರತಿಯೊಂದು ಯಾವ್ದನ ರೋಗ ಬಂದ್ರೂ ಅದು ತಡೆಯುತ್ತೆ ಸರ್ ಅದು.
ಸರಿ ಸರಿ.
ಆಮೇಲೆ ಮಾರ್ಕೆಟ್ ಅಲ್ಲಿ ಕಾಯಿ ಫಿನಿಶಿಂಗ್ ಚೆನ್ನಾಗಿದೆ.
ಮಾರ್ಕೆಟ್ ಅಲ್ಲಿ ಕೇಳ್ತಾರೆ.
ಒಂದನೇ ಕಟಿಂಗ್ ವರೆಗೂ 10ನೇ ಕಟಿಂಗ್ ಒಂದೇ ಸೈಜ್ ಬರುತ್ತೆ.
ರೇಟ್ ಚೆನ್ನಾಗಿ ಹೋಗುತ್ತೆ.
ದಪ್ಪ ಸೈಜ್
ಓಕೆ.
ಬೇರೆ ವೆರೈಟಿಗೂ ಇದಕ್ಕೆ ಒಂದು 100ರಿಂದ 150 ರೂಪಾಯಿ ಮುಂದೆ ಇರುತ್ತೆ.
ಸೀಡ್ಗೆ, ಸೀಡಿಂದ ಸೀಡ್ಗೆ, ಸೀಡಿಂದ ಸೀಡ್ಗೆ, ನಾಟಿಯಿಂದ ಸೀಡ್ಗಲ್ಲ, ಸೀಡಿಂದ ಸೀಡ್ಗೆ 100 ರೂಪಾಯಿ 50 ರೂಪಾಯಿ ಡಿಫ್ರೆನ್ಸ್ ಇರುತ್ತೆ.
ಇದು ಒಂದು. ಇನ್ನೊಂದು, ಈಗ 100 ರೂಪಾಯಿ 150 ರೂಪಾಯಿ ಜಾಸ್ತಿ ಕೊಡ್ತಾರೆ ಒಂದು ಬಾಕ್ಸಿಗೆ ಅಂದ್ರಲ್ಲ, ಯಾವ ಕಾರಣಕ್ಕೆ ಅವ್ರು 150 ರೂಪಾಯಿ ಜಾಸ್ತಿ ಕೊಡ್ತಾರೆ?
ಅವ್ರಿಗೆ ಕ್ವಾಂಟಿಟಿ ಬೇಕು ಸರ್. ಇವಾಗ ಅಲ್ಲಿ Tomato ತೆಗಿಯೋಕೆ ದುಡ್ಡೆಲ್ಲ ಇಂಪಾರ್ಟೆಂಟ್. ಅವ್ರು 50 ರೂಪಾಯಿ ಬೇಕಾದ್ರೆ ಹಾಕ್ತಾರೆ, ಪಾರ್ಸಲ್ ಹೋಗ್ಬೇಕಲ್ಲಿ,
ಪಾರ್ಸಲ್ ಹೋಗುತ್ತೆ.
ಫಿನಿಶಿಂಗ್ ಶೈನಿಂಗ್ ಚೆನ್ನಾಗಿದೆ.
ಅವರು 10 ಲಾಟ್ ನೋಡ್ಕೊಂಡ್ ಬಂದು ಈ ಲಾಟ್ ಹತ್ರ ನಿಂತ್ಕೊಂತಾರೆ.
ಸರಿ ಸರಿ ಸರಿ.
ಇದನ್ನ ಕರಿಯೋಣ.
ಅದು ನಿಮಗೆ ಎಕ್ಸ್ಪೋರ್ಟ್ ಕ್ವಾಲಿಟಿ ಚೆನ್ನಾಗಿದೆ.
ಹೌದು, ಅದಿದ್ರೇನೆ ತಾನೇ ಸರ್ ಹೋಗೋದು.
ಹೌದು, ಅದು ಕಲರ್ ಗಟ್ಟಿ, ದೂರ ಸಾಗಾಣಿಕೆ ಚೆನ್ನಾಗಿದೆ.
ಹೌದು.
ಮತ್ತೆ ತೊಟ್ಟು ಚೆನ್ನಾಗಿದೆ ಸರ್, ಅದು ಜೊತೆಲ್ಲ.
ಯಾವುದು ತೊಟ್ಟಿದ್ದು?
ತೊಟ್ಟು
ದಪ್ಪ ಬರುತ್ತೆ, ಕಾಯಿ ಉದುರೋದು,
ಶೈನಿಂಗು ಚೆನ್ನಾಗಿದೆ.
ಸರಿ ಸರಿ ಸರಿ.
ನೀವು ಹೇಳ್ತಾ ಇದ್ದೀರಿ ಒಂದೊಂದು ಬಾಕ್ಸಿಗೆ 100-150 ರೂಪಾಯಿ ಜಾಸ್ತಿ ಸಿಗ್ತಾ ಇದೆ ಬೇರೆ ತಳಿ ಕಂಪೇರ್ ಮಾಡಿದ್ರಿ ಅಂತೇಳಿ. ಅದು ಯಾಕೆ ಜಾಸ್ತಿ? ಅವ್ರು ಏನಂತಾರೆ ಮರ್ಚೆಂಟ್ಗಳು ಎಲ್ಲ ನೋಡಿ ಏನಂತಾರೆ?
ಚಾಂಪಿಯನ್
ಸಾಗಾಣಿಕೆಗೆ ಇದು ತುಂಬಾ ಯೋಗ್ಯವಾಗಿದೆ ಅಂತಾರೆ
ಸರ್. ಮಾರ್ಕೆಟ್ ಅಲ್ಲಿ ಹೋಗಿದ ತಕ್ಷಣ ಗೊತ್ತಾಗುತ್ತೆ ಕಾಯಿ ಗಟ್ಟಿ ಅದು ಹೆಂಗಿದೆ ಏನು ಅಂತ ಅಲ್ಲಿ ಗೊತ್ತಾಗುತ್ತೆ ಸರ್. ಮಾರ್ಕೆಟ್ ಹೋಗಿದ ತಕ್ಷಣ ಗೊತ್ತಾಗುತ್ತೆ ಟ್ರಾನ್ಸ್ಪೋರ್ಟಿಂಗ್ ಬೇಕಾಗುತ್ತಾ ಬೇಕಾಗಲ್ವಾ ಅಂತ. ಬೇರೆ ತಳಿ ಆದ್ರೆ ಸ್ವಲ್ಪ ಮೆತು ಬರುತ್ತೆ ಕಾಯಿ, ಇದು ಗಟ್ಟಿ ಬರುತ್ತೆ.
ಬೇರೆ
ತಡೆಯುತ್ತೆ.
ಚಾಂಪ್ 33 ಚಾಂಪಿಯನ್ ಅಂತ ಹೇಳ್ತಾರಂತೆ.
ಚಾಂಪಿಯನ್
ಚಾಂಪಿಯನ್
ಚಾಂಪಿಯನ್.
ಈಗ ತುಂಬ ಖುಷಿ ಆಯಿತು ನಿಮ್ಮ, ಯಾಕೆಂದರೆ ನೀವೆಲ್ಲರೂ ಈಗ ಹಾಕಿದ್ದೀರಾ, ಅದ್ರ ಎಕ್ಸ್ಪೀರಿಯನ್ಸ್ ಮಾಡಿದ್ದೀರಾ, ಆಮೇಲೆ ಇದ್ರ ಜೊತೆಗೆ ಇವತ್ತು ಫೀಲ್ಡ್ ಕೂಡ ಬಂದು ನೋಡಿದ್ದೀರಾ.
ಹೌದು.
ಸೊ ಈಗ ಸುಮಾರು ನಮ್ಮ ನಾನಾ ಜಿಲ್ಲೆಯಿಂದ ರೈತರು ಕೂಡ ಇದನ್ನು ನೋಡ್ತಾ ಇದ್ದಾರೆ. ಸೊ ಜಸ್ಟ್ ಒಂದು ಕ್ಯೂರಿಯಾಸಿಟಿಗೆ ನಿಮಗೆ ಫಸ್ಟು ಈ ವೆರೈಟಿ ಬಗ್ಗೆ ಯಾವ ರೀತಿ ಮಾಹಿತಿ ಸಿಕ್ತು, ಮತ್ತು ಯಾವ ರೀತಿ ಅಂದರೆ ಫಸ್ಟ್ ನೀವು ಹಾಕ್ಬೇಕಾದ್ರೆ?
ಸರ್, ನಾನು ತೋಟ ಮಾಡಿದೆ, 1 ಎಕರೆಗೆ ತೋಟ ಮಾಡಿದ್ರೆ 5 ಸಾಲಿಗೆ ಇದೇ ಮುರಳಿ ಅಣ್ಣ ನಾರು ಕೊಟ್ಟರು ನನಗೆ, ಅಣ್ಣ ಡೆಮೋ ಮಾಡ್ರಿ ಇದು ಇದರಲ್ಲಿ ಇಲ್ಲ ಅಂತ. ಇವಾಗ ನಾವು ಅವ್ರು ಹೇಳ್ತಾನೆ ಬಂದು ಮಾಡೋಕ್ಕಾಗಲ್ಲ. ನಾನು ನೋಡ್ಬಿಟ್ಟು ನಾನು ಪಕ್ಕದಲ್ಲಿ ಸಾಹೋ ಯಾವುದೋ ಹಾಕಿದ್ದೆ, ಹಾಕ್ಬಿಟ್ಟು ಇದ್ರೂ ಹಾಕಿದೆ, ಅದಕ್ಕೆ ಫುಲ್ ವೈರಸ್ಸು. ಈ 5 ಸಾಲಿಗೆ ವೈರಸ್ ಇಲ್ಲ. ಅವತ್ತು ಡೆಮೋಗೆ ನಾನು ಬಂದಿದ್ದಲ್ಲಿ ಚೆನ್ನಾಗಿತ್ತಿದ್ದು, ಅದ್ರ ನೋಡಿ ನಾನು ಮುಂದಕ್ಕೆ ಹಾಕಿದೆ.
ಸರ್, ಬೇರೆ ತಳಿ ಉಣಿದ್ವಿ, ಅದರ ಜೊತೆಲಿ ಇದು ಉಣಿದ್ವಿ, ಒಳ್ಳೆ ಇಳುವರಿ ಬಂದಿತ್ತು. ಮತ್ತೆ ತಿರ್ಗಾ ಇವಾಗ ಮಾಡಿದ್ವಿ ಸರ್.
ಸರ್, ನಾನು ಜನವರಿ 10ನೇ ತಾರೀಕು ಚಾಂಪ್ 33 ಈ ವರ್ಷ ಉಣಿದ್ದೆ. 4500 ನಾರು ನಾವು ನಾಟಿ ಮಾಡಿದ್ದು. ನಮ್ಮದು 4500 ಬಾಕ್ಸ್ವರೆಗೂ ಇಳುವರಿ ಬಂತು.
ನಿಮಗೆ ಟೋಟಲ್ 4,500 ಬಾಕ್ಸ್ ಕಿತ್ತಿದ್ದೀರಾ ಸರ್ ನೀವು?
ಹೌದು.
ಅದ್ರಲ್ಲಿ 4,500 ಬಾಕ್ಸು ಮಾರ್ಕೆಟಿಗೆ ಹಾಕಿದ್ದೀರಾ?
ಮಾರ್ಕೆಟ್ಗೆ ಹೋಗಿದೆ.
ರೇಟ್ ಹೆಂಗೋಯ್ತು?
ರೇಟ್ ಸರ್ ನಮಗೆ ಅವು ಇಷ್ಟು ರೇಟ್ ಇರಲಿಲ್ಲ. ಬೇರೆ ಎಲ್ಲ 300 350 ಹೋದಾಗ ನಮ್ಗೆ 400 450 ಹೋಗೋದು.
ಹ್ಞೂ
ಆಮೇಲೆ ಲಾಸ್ಟ್ ಇದ್ರಲ್ಲಿ ನಮ್ಗೆ ರೇಟ್ ಬಂತು.
ಹ್ಞೂ
ಲಾಸ್ಟಲ್ಲಿ ಅದು 500 ಹೋದಾಗ ನಮ್ದು 700 ತನಕ ಹೋಯ್ತು.
ಓಕೆ, ಒಂದೊಂದು ಬಾಕ್ಸಿಗೆ ನಿಮಗೆ 50, 100, 200 ರೂಪಾಯಿ ತನಕನೂ ಚಾಂಪ್ 33 ಡಿಫ್ರೆನ್ಸ್ ಸಿಕ್ಕಿದೆಯಾ?
50, 100, 200ವರೆಗೂ ಡಿಫ್ರೆನ್ಸ್ ಇದೆ ಸರ್ ಇದ್ರ ಮೇಲೆ.
ಚಾಂಪ್ 33.
ಹೌದು,
ಓಕೆ, ಕಾಯಿ ನಿಮಗೆಲ್ಲ ಸೆಟ್ಟಿಂಗು ಎಲ್ಲ ಇಳುವರಿ ಹೆಂಗೆ ಅನ್ಸುತ್ತೆ?
ಇನ್ನೊಂದು
ಫುಲ್ ಚೆನ್ನಾಗಿ ಸೆಟ್ ಆಗಿದೆ ಸರ್.
ಹಾಂ ಹಾಂ ಹಾಂ. ಆಮೇಲೆ ನಿಮ್ಮ ತೋಟನೂ ಕೂಡ ತುಂಬ ಜನ ರೈತರು ನೋಡಿದ್ದಾರೆ.
ಬಂದು ರೈತರು ಬಂದು ನೋಡ್ಕೊಂಬಂದು
ಏನಂದ್ರು ಅವರೆಲ್ಲ? ಸುಮಾರು ನಿಮಗೆ ಒಂದು 4-5 ತಾಲೂಕಿಂದ ರೈತರು ನಿಮ್ಮ ತೋಟದಲ್ಲಿ ಕ್ಷೇತ್ರೋತ್ಸವ ಮಾಡಿದಾಗ ನೋಡಿದ್ದಾರೆ. ಅವರೆಲ್ಲ ಬಂದು ನೋಡಿದಾಗ ಏನಂದ್ರು ನಿಮಗೆಲ್ಲ ಚಾಂಪ್ 33 ಬಗ್ಗೆ?
ಸರ್, ನಮ್ಮ ತೋಟ ನೋಡಿದ ಮೇಲೆ ನಮ್ಮ ತೋಟದಲ್ಲಿ ಇಳುವರಿ ನೋಡ್ಬಿಟ್ಟು ಕಾಯಿ ಸೆಟ್ ಆಗಿರೋದು ನೋಡಿ ಅಲ್ಲಿಂದ ಬಂದು ಅದೇ ನಾರನ್ನು ಬಿಡಿಸಿ ಈಗ ರೈತರು ಅದನ್ನೇ ಬೆಳ್ಕೊಂಬರ್ತಾವೆ.
ಹ್ಞೂ ಹ್ಞೂ ಹಾಂ
ನಮ್ಮ ತೋಟ ನೋಡಿದ್ಮೇಲೆ ಈ ಥರ ಫ್ಲವರ್ ಡ್ರಾಪ್ ಆಗೋದೇನಿಲ್ಲ, ಕಾಯಿ ಚೆನ್ನಾಗಿ ಸೆಟ್ ಆಗಿದೆ, ಹಣ್ಣು ಗಟ್ಟಿ ಇದೆ ಅಂತೇಳಿ ನೋಡ್ಬಿಟ್ಟು ಬಂದು ಸುಮಾರು ತೋಟಗಳು ಈಗ ಮಾಡ್ತಾ ಇದ್ದಾರೆ.
ಹಾಂ ಹ್ಞೂ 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 ಹ್ಞೂ
ಈಗ ಹೇಳ್ತಾರೆ ರೈತರು ಚೆನ್ನಾಗಿ ಬಂದಿದೆ, ನಿಮ್ಮ ತೋಟ ನೋಡಿದ್ಮೇಲೆ ನಾವೇ ಅದನ್ನು ಮಾಡಿದ್ರೆ ಕಾಯಿ ಚೆನ್ನಾಗಿ ಬರ್ತಾ ಇದೆ ಅಂತ ಈಗ ಹೇಳ್ತಾ ಇದ್ದಾರೆ
ಹ್ಞೂ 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 ಹ್ಞೂ. ಆಮೇಲೆ ಬಿಂಗಿ ಎಲ್ಲ ವೈರಸ್ಸಿಗೆಲ್ಲ?
ಸರ್. ಇದು ಬಿಂಗಿ ಅದೆಲ್ಲ ಏನಿಲ್ಲ ಸರ್.
ಹಾಂ, ಅಲ್ಲ ರೈತರು ಏನಂದ್ರು ನಿಮ್ಮ ತೋಟ ನೋಡಿ ಬಿಂಗಿಗೆ?
ಈಗ ಅವರೇ ಹೇಳ್ತಾರೆ ನಮ್ಮದು ಬಿಂಗಿ ಇಲ್ಲ ಏನಿಲ್ಲ, ಕಾಯಿ ಚೆನ್ನಾಗಿ ಇಳುವರಿ ಬರ್ತಾ ಇದೆ, ಒಳ್ಳೆ ತಳಿ ಹೇಳಿದ್ರಿ ನೀವು, ನಿಮ್ಮಿಂದ ನಾವು ಮಾಡಿದ್ರಿ ಅಂತ ಹೇಳ್ತಾರೆ.
ಹಾಂ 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 ಓಕೆ.
ನಿಮ್ಮ ತೋಟ ನೋಡಿಬಿಟ್ಟು ನಾವು ಮಾಡಿದ್ದಂತ ಸುಮಾರು ಜನ ಹೇಳ್ತಾ ಇದ್ದಾರೆ.
ಹಾಂ ಹಾಂ ಹಾಂ. ಅವರು ಸಂತೋಷ ವ್ಯಕ್ತಪಡಿಸಿದ್ದಾರೆ.
ಹೌದು ಹೌದು ಹೌದು, ಒಬ್ಬರಿಂದ ಒಬ್ಬರು ನೋಡ್ಕೊಂಡು ಇವಾಗ ಎಲ್ಲರಿಗೂ ಸಂತೋಷ ಆಗಿದೆ ಸರ್.
ಹಾಂ ಹಾಂ ಹಾಂ. ಸೊ ನಿಮ್ಮ ಪ್ರಕಾರ ಚಾಂಪ್ 33 ಮುಂದಿನ ವರ್ಷ ಬೇಸಿಗೆಗೆ ಎಲ್ಲ ರೈತರು ಮಾಡ್ಬೋದು?
ಸರ್ ಮುಂದೆ ನಾವು ಡಿಸೆಂಬರ್ಗೆ ಸ್ಟಾರ್ಟ್ ಮಾಡ್ಬೇಕಂತಿದ್ದೀನಿ. ಡಿಸೆಂಬರ್ ಎಂಡ್ಗೆ ನಾನು ಇದೇ ಚಾಂಪ್ 33 ಹಾಕ್ಬೇಕು ಅನ್ಕೊಂಡಿದ್ದೀನಿ.
ಹಾಂ ಓಕೆ.
ಸೊ ಈಗೆಲ್ಲ ನಮ್ಮ ಅನೇಕ ರೈತರು ಸೊ ನಾನಾ ಕಡೆ ಜಿಲ್ಲೆಗಳಿಂದ ಈ ಯೂಟ್ಯೂಬಲ್ಲಿ ಅಥವಾ ಈಗ ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದಾರೆ. ಸೊ ಅವ್ರನ್ನ ನೀವು ಪ್ರತಿನಿಧಿಸ್ತಾ ಇದ್ದೀರಾ ಇಲ್ಲಿ ಡೈರೆಕ್ಟಾಗಿ. ಸೊ ಅವ್ರು ನಿಮ್ಮ ಏನು ಫೀಲ್ಡ್ ನೋಡಿದ್ದೀರಾ ಇವತ್ತು, ಮತ್ತು ಇವ ವಿಚಾರ ಸಂಕಿರಣ ಎಲ್ಲ ಮಾಡಿದ್ದೀರಾ. ಸೊ ಒಂದು ಒಟ್ಟಾರೆ ಚಾಂಪ್ 33 ಬಗ್ಗೆ ಒಂದು ಇದರಲ್ಲಿ ಹೇಳಬೇಕು ಅಂತಂದರೆ ನಮ್ಮ ಇನ್ನೂ ವಿವಿಧ ರೈತರುಗಳಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಸರ್ 100ಕ್ಕೆ
ಆರಾಮಾಗಿ
ಎಲ್ಲ ಮಾಡ್ಬೋದು ಸರ್ ಬೇಸಿಗೆಯಲ್ಲಿ,
100 ಮಾಡ್ಬೋದು ಸರ್ ಇದನ್ನ, 100% ಮಾಡ್ಬೋದು ಇದನ್ನ.
ಉತ್ತಮ ರಿಸಲ್ಟ್ ಇದೆ.
ಉತ್ತಮವಾದ ರಿಸಲ್ಟ್ ಬರ್ತದೆ.
ಬೇಸಿಗೆಗೆ ಎಲ್ಲ ರೈತರು ಇದನ್ನ 100ಕ್ಕೆ 100 ಬೆಳಿಬೋದು ಸರ್ ಇದನ್ನು.
ಎಲ್ಲರೂ ರೈತರು ಮಾಡ್ಬೋದು,
ಇದನ್ನ ನೋಡಿದವ್ರು ಯಾರು ಬೇರೆದ್ ಮಾಡಲ್ಲ, ಅದನ್ನೇ ಮಾಡೋದು.
ಮಾಡಲ್ಲ.
ನೋಡಿರೋರು ಇದನ್ನೇ ಮಾಡ್ತಾರೆ ಸರ್. ಚಾಂಪ್ 33ನೇ ಬೇಕು, ನಾರಿಲ್ಲ ಅಂದ್ರೂ ಬೇಕು ಅಂತ ಕೇಳ್ತಾರೆ.
ಹೌದು.
ಇಷ್ಟೊತ್ತು ನೀವು ಒಂದು ಫೀಲ್ಡ್ ಆಗಲಿ ಮತ್ತು ನಮ್ಮ ಇಲ್ಲಿ ಬಂದಿರತಕ್ಕಂಥ ರೈತ ಬಾಂಧವರು ಕೂಡ ಅವರು ಡೈರೆಕ್ಟಾಗಿ ಚಾಂಪ್ 33 ಹಾಕಿದ್ದಾರೆ ಕೂಡ, ಮತ್ತು ಇವತ್ತು ಕೂಡ ಫೀಲ್ಡ್ ವೀಕ್ಷಣೆಯೂ ಮಾಡಿದ್ದಾರೆ. ಸೊ ಯಾವ ರೀತಿ ಇದೆ ಅಂತಂತ ಹೇಳ್ಬಿಟ್ಟು ಇಷ್ಟೊತ್ತು ಇದೆಲ್ಲ ನೋಡಿದ್ದೀರಾ, ಆಮೇಲೆ ರೈತರ ಅಭಿಪ್ರಾಯನೂ ಕೇಳಿದ್ದೀರಾ. ಅವರು ಕೂಡ ನಿಮ್ಮನ್ನು ಪ್ರತಿನಿಧಿಸಿ ನಿಮಗೆ ಇದನ್ನು ರೆಕಮೆಂಡ್ ಮಾಡ್ತಾ ಇದ್ದಾರೆ. ಸೊ ಎಲ್ಲರೂ ಕೂಡ ಚಾಂಪ್ 33 ಏನು ಅಂತಂದರೆ ಒಂದು ಬೇಸಿಗೆಯ Tomato ತಳಿ ಅಂತ ನಾವು ಹೇಳಲಿಕ್ಕೆ ಇಷ್ಟಪಡ್ತೀವಿ. ಎಲ್ಲರೂ ಕೂಡ ಚಾಂಪ್ 33 ಹಾಕಿ ಚಾಂಪಿಯನ್ ಆಗಿರಿ ಅಂತ ನಮ್ಮ BASFNunhems ಪರವಾಗಿ ಎಲ್ಲ ಪ್ರತಿಯೊಬ್ಬ ರೈತ ಬಾಂಧವರಿಗೂ ಕೂಡ ಕೇಳ್ಕೊತೀವಿ. ಸೊ ನಿಮ್ಮ ಸಮಯಕ್ಕೆ ಹಾಗೂ ಇಷ್ಟೊತ್ತು ನೀವು ನಮ್ಮ ಜೊತೆ ಇದ್ದು ಈ ಚಾಂಪ್ 33 ಬಗ್ಗೆ ಪ್ರತಿಯೊಂದನ್ನು ನೀವು ಕೇಳಿದ್ದೀರಾ. ಸೊ ಇದಕ್ಕೆಲ್ಲನೂ BASFNunhems ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳು.
ಎಲ್ಲರೂ ಕೂಡ ಕೊನೆಯದಾಗಿ ಹೇಳ್ತೀನಿ, ಚಾಂಪ್ 33 ಹಾಕಿ ಚಾಂಪಿಯನ್ ಆಗಿರಿ. ಮತ್ತೊಮ್ಮೆ ನಮ್ಮ ರೈತರ ಕಡೆಯಿಂದ ಹಾಗೂ ನಮ್ಮ ಸಹೋದ್ಯೋಗಿ ಕಡೆಯಿಂದ ಎಲ್ಲರೂ ಹೇಳಿ, ಚಾಂಪ್ 33 ಬೆಳೆಯಿರಿ, ಚಾಂಪ್ 33 ಬೆಳೆಯಿರಿ, ಎಲ್ಲರಿಗೂ ಕೂಡ ಧನ್ಯವಾದಗಳು.
ಚಾಂಪಿಯನ್ ಆಗ್ರಿ, ಚಾಂಪಿಯನ್ ಆಗಿ.
ಚಾಂಪ್ 33 ಪ್ರತಿ ಬಾರಿಯೂ ಚಾಂಪಿಯನ್ ಆಗಿರಿ.